ನಾ ಡ್ಯಾಡಿ ಇದನ್ನ ಅಂತ ಹೇಳಿ 28ನೇ ತಾರೀಕು ಸಂಜೆ ಮುಂದೆ ಹೇಳ್ತೀವಿ.
ಸರ್, ಇನ್ನೊಂದು ಸರ್, VSL ಫ್ಯಾಕ್ಟ್ರಿಯಲ್ಲಿ ಲಾಂಗ್
Chaitanya logo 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 Chaitanya.
ಅದು ಸ್ವಾಭಾವಿಕವಾಗಿರತಕ್ಕಂಥ ಒಂದು ಸಂಗತಿ. 24ನೇ ತಾರೀಕು ಉಮೇಶ್ ವಿಶ್ವನಾಥ್, ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು. ಸಿಂಧಿಗಳು ಒಂದು 30-40 ಅದಾವ. ಸಿಂಧಿಗಳನ್ನು ಸ್ವಚ್ಛ ಮಾಡುವಂತ ಸಂದರ್ಭದಲ್ಲಿ ಹೊರಗೊಂದು ತೊಡೆ ಅದಾವ, ಒಳಗೊಂದು ತೊಡೆ ಅದಾವ. ಸಿಂಧಿಗಳ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಡು ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದ್ರು. ಆಮೇಲೆ ಸಂಬಂಧಪಟ್ಟವರು ಅವ್ರ ಗಮನಕ್ಕೆ ಕಳಿಸಿದ್ನಿ. ವಸ್ತುಸ್ಥಿತಿಯನ್ನು ಅರ್ಥ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೆ ಏನು ಕ್ರಮ ತಗೋಬೇಕು ಅದು ತಗೊಂಡ.
ಸರ್, ಗುಂಡಾಗಿರಿ ಕತ್ತಿಯವರು ಮಾಡ್ತಾರೆ, ಕತ್ತಿಗಳು ಗುಂಡಾಗಿರಿ ಮಾಡ್ತಾ ಇದಾರ, ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದಾರೆ.
ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಮಾಡ್ತಾ ನಾವು ಮಾಡೋ ಪ್ರಶ್ನೆ ಇಲ್ಲ. ಜನ ಮಾಡಕತ್ತಾರ, ನಾವು ಆರೋಪ ಮಾಡಿಲ್ಲ. ನಾನಾಗ್ಲಿ ಕುಮಾರ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ. ಜನ ಮಾಡಕತ್ತಾರ. ಏನ್ರಿದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದೆ, ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು, ಈ 3-4 ತಿಂಗಳ ಹೆಂಗಾಗತೈತಿ ಅನ್ನುವಂತ ಆರೋಪ ಜನರ ಬಾಯಿಂದ ಬರಾಕತ್ತದ, ನಮ್ಮ ಬಾಯಿಂದ ಬರಂಗಿಲ್ಲ.
ರಮೇಶ್ ಕತ್ತಿ ಅವರು ಭಾಷಣಕಾರ, ರಾಜ್ಯದಾಗ ಅವ್ರಂಗೆ ಭಾಷಣ ಯಾರು ಮಾಡೋದಿಲ್ಲ ಅಂತ.
ಅವ್ರಿಗೆ thanks ಹೇಳ್ತೇನೆ ನಾನು. ನನ್ನ ಹೊಗಳಿದ್ದಕ್ಕೆ ಅವ್ರಿಗೆ ತುಂಬಾ thanks ಹೇಳ್ತೇನೆ.
ಸರ್, ಈಗ ಎಷ್ಟು ಕ್ಯಾಂಡಿಡೇಟ್ಗಳು ಯಾವಾಗ ಅನೌನ್ಸ್ ಮಾಡ್ತೀವಿ ಸರ್?
ಅದು ಹಿರಿಯರಾಗಿರ್ತಕ್ಕಂಥ ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತ ಒಂದು 2 ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ದ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಅನೌನ್ಸ್ ಮಾಡ್ತಾರೆ.
ಸರ್, Balchandrajarakiholi ಅವರು ಒಂದ್ ಕಡೆ ಹೇಳ್ತಾರೆ, ನಾನು ಹುಕ್ಕೇರಿಗೆ ಬರ್ತೀನಿ, ಜನ ಆಶೀರ್ವಾದ ಮಾಡಿದ್ದಾರೆ, ಹುಕ್ಕೇರಿಗೆ ಬರ್ತೇನೆ ಅಂತ ಹೇಳ್ತಾರೆ ಸರ್.
ಸ್ವಾಗತ, ಬರೋರ್ಗೆಲ್ಲರೂ ಸ್ವಾಗತ ಮಾಡ್ತೀವಿ ನಾವು. ಹುಕ್ಕೇರಿ ಜನ ಯಾರಿಗೆ ಇವತ್ತಿನ ದಿವಸ ಅತಿಥಿ ದೇವೋಭವ, ಯಾರು ಬರ್ತಾರೋ ಅವ್ರು ದೇವರಂಗ ನಾವು ಒಳಗೆ ಕರ್ಕೊಳ್ತೀವಿ. ಅದ ನಾವು ಅವರು ಸ್ವಾಗತ ಮಾಡ್ತೀವಿ. ನಾವು ಅದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ.
ಸರ್, 2004ರಲ್ಲಿ ಚುನಾವಣೆ ಆಗಿತ್ತು, ಅದ್ರ ಬಳಿಕ ಯಾವುದೇ ರೀತಿ ಚುನಾವಣೆ ಆಗಿರಲಿಲ್ಲ.
ಆಗಿರ್ಲಿಲ್ಲ.
ಈ ಚುನಾವಣೆಗೆ ಏನ್ ಕಾರಣ ಅಂತ ಬಲ?
ದಿವಂಗತ ಉಮೇಶ್ ಅಣ್ಣ ಕತ್ತಿ ಅವರ ಗ್ಯಾಪ್ ಅನ್ನ ಅವರು ಅದರ ಗ್ಯಾಪ್ ಅನ್ನ ಉಪಯೋಗ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದಾರ ಅಂತ ನನಗೆ ಅನಿಸ್ತದೆ.
ಎಲ್ಲ ಇದುವರೆಗೂ ಹೊರಗಿನವರು ಹೊರಗಿನವರು ಅಂದ್ರೆ ಅವ್ರ ಹೆಸರು ತಗೊಳ್ಳಿ. ಇವತ್ತು ಭಾಷಣದಲ್ಲಿ ಹೊರಗಿನವರು ಅವರೇ ಅಂತ ಡೈರೆಕ್ಟ್ ಆಗಿ ಹೇಳಿದ್ರೆ ಸರ್.
ನಾನು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತೀರ. ಯಾರು ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ. ನಾವು ಹೆಸರು ತಗೊಳ್ಳುವಂತ ಅವಶ್ಯಕತೆ ನನಗಿಲ್ಲ. ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವ್ರು ಯಾರು ಹೊರಗಿನವ್ರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದ. ನಾವು ಹೇಳುವಂತ ಅವಶ್ಯಕತೆ ಬರೋದಿಲ್ಲ.
ಸರ್, ಒಂದ್ ಕಡೆ ಲಾಂಗ್ ಬಗ್ಗೆ ನಿಖಿಲ್ ಕತ್ತಿ ಅವರು ಒಂದು ಹೇಳಿಕೆ ಬೇರೆ ಕೊಡ್ತಾರೆ, ನೀವು ಒಂದು ಹೇಳಿಕೆ ಬೇರೆ ಕೊಡ್ತಾ ಇದ್ದಾರೆ.
ಏನು ನನಗೆ ಅದೇನು ನನ್ನ ಗಮನಕ್ಕೆ ಬಂದಿಲ್ಲ. ನನ್ನ ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದೆ. ನನ್ನ ಗಮನಕ್ಕೆ ಏನದು ಅದನ್ನ ಹೇಳಿದೆ.
ಅಲ್ಲ, ಲಾಂಗ್ ತಗೊಂಡಾಗ ನಾವು ಅವ್ರಿಗೆ ಹೇಳಿದೀವಿ, ಆ ರೀತಿ ಮಾಡಬೇಡಿ, ಯಾಕಂದ್ರೆ ಒಬ್ಬರ ಮನೆಗೆ ಕಲ್ಲು ಹೊಡೆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ.
ನಾನು ಅವರು ನಿಖಿಲ್ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ರು. ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗ ತಗೊಂಡು ತಿರುಗಾಡ್ಬೇಡ ಅಂತ ಮಾತ್ರ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ದು ಅವ್ನ ಗಮನಕ್ಕೆ ಬಂದರು.